ಆಗುತ್ತೆ. ಬಂದ ತಕ್ಷಣ ಹೋಗ್ಬಿಟ್ಟು ತಿನ್ಕೊಂಬಂದು ಮಲ್ಕೊಂಡ್ರೆ ಬೇಗ
ಪಾತ್ರೆ ತೊಳೆಯೋದಿರಲ್ಲ,
ಏನೂ ಇರಲ್ಲ, ಎಲ್ಲ ಆರಾಮಾಗಿ. ಸಲ ಅವರು ಅದನ್ನು ಕೆಡವಿದ್ದಾರೆ, ಉತ್ತನ ಕೆಡವಿ ಕೆಡವಿ ಆದರೂ.
ಏ ದೀಪ್ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾ.
ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾಳೆ ಸ್ವಲ್ಪ ಮನೆ ದೇವ್ರಿಗೆ ಹೋಗ್ಬೇಕಿತ್ತು, ಹಂಗಾಗಿ ನಾನು ಹಸ್ಬೆಂಡ್ ಇಬ್ಬರೇ ಅಲ್ಲ, ನನ್ನ ಮಗಳು ಕೂಡ ಅವ್ರ ಮನೇಲೇ ಇದ್ಲಲ್ಲ. ಸೊ ನಮ್ಮ ಅಕ್ಕನ ಬರೋಕೆ ಹೇಳಿದ್ದೆ, ಬಾ ಹೋಗ್ಬಿಟ್ಟು ಬರೋಣ ಮೂರು ಜನ ಅಂತ. ಸೊ ಬಂದಿದ್ದಾಳೆ ಈಗ. ನೈಟ್ ಏನು ನಾವೇ ಮೂರು ಜನ ಎಲ್ಲ ಏನು ಮಾಡೋದು ಬೇಡ ಅಂದರು ಹಸ್ಬೆಂಡ್, ಎಲ್ಲಾರು ಆಚೆ ಹೋಗಿ ತಿನ್ಕೊಬರೋಣ ಅಂತ. ಸೊ ಆಚೆ ಹೋಗಿ ತಿನ್ಕೊಂಬಂದು ಇಲ್ಲೇ ಸ್ಟೇ ಆಗ್ತಾಳೆ ಅವಳು. ಈಗ ಬಂದಿದ್ದಾಳೆ. ನೈಟ್ ಇಲ್ಲೇ ಸ್ಟೇ ಆಗಿ ಬೆಳಗ್ಗೆ ಎದ್ದು ಇಲ್ಲಿಂದ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡ್ತೀವಿ ಮನೆ ದೇವ್ರಿಗೆ. ಸೊ ಹಂಗೇನೆ ಅಲ್ಲಿ ಮದ್ದೂರ್ ಹತ್ರ ಒಂದು ಟೆಂಪಲ್ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಮನೆ ಒಳಗಡೆ ಉತ್ತ ಬೆಳೆದಿರೋದು ಅಂತ ತೋರಿಸಿದ್ರು. ಸೊ ಹಂಗೆ ಹೋಗಿ ಬರೋಣ ಅಂತ ಹೇಳಿದೆ ನಮ್ಮ ಹಸ್ಬೆಂಡ್ಗೆ. ಆಯಿತು ಹೋಗಿ ಬರೋಣ ಅಂತ ಅಂದರು. ಆ ಮನೆ ದೇವ್ರು ಮುಗಿಸ್ಕೊಂಡು ಹಂಗೆ ಅಲ್ಲಿಗೂ ಹೋಗ್ಬಿಟ್ಟು ಬರ್ತೀವಿ. ಸೊ ನೋಡೋಣ ನಾಳೆ, ಇವತ್ತಿಂದ ಈಗಿಂದ ಸ್ಟಾರ್ಟಾಗಿ ನಾಳೆ ಈವ್ನಿಂಗ್ವರೆಗೂ ಏನಾಗುತ್ತೆ ಏನು ಅನ್ನೋದನ್ನ ತೋರಿಸ್ತೀನಿ. ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ, ಬೆಲ್ ಐಕನ್ ಕ್ಲೋ ಕೂಡ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡೋಣ ಅಲ್ಲ ಹೇಗಿರುತ್ತೆ ಜರ್ನಿ ಇವತ್ತಿಂದ ನಾಳೆವರೆಗೂ ಅಂತ ಹೇಳ್ಬಿಟ್ಟು. ಡೈಲಿ ವ್ಲಾಗ್ ಮಾಡಬೇಕು ಅಂತ ಅನ್ಕೋತೀನಿ, ಮಾಡೋಕ್ಕೆ ಆಗ್ತಿಲ್ಲ. ನೋಡೋಣ ಯಾವಾಗ ಕಾಲ ಕೂಡ ಬರುತ್ತೆ ಅಂತ. ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಾಕ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ. ನಮ್ಮ ಅಕ್ಕ ನಾನು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನೈಟಿ ಹಾಕಿದ್ದೆ. ಸೊ ಡ್ರೆಸ್ ಚೇಂಜ್ ಮಾಡ್ಕೊಳೋಣ ಅಂತ ಟೀ ಶರ್ಟ್ ಪ್ಯಾಂಟ್ ಹಾಕ್ಕೊಂಡೆ, ನೈಟ್ ಡ್ರೆಸ್ಸು. ಅವಳು ಮಲ್ಕೊಂಡು ಟಿ ವಿ ನೋಡ್ತಿದ್ಲು. ಸೊ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಆಚೆ ಹೋಗೋಕ್ಕೆ. ಅವರು ಬಂದು ಬಂದು ಬರ್ತೀನಿ ಒಂದು eight o'clock eight thirty ಆಗುತ್ತೆ. ಬಂದ ತಕ್ಷಣ ಹೋಗ್ಬಿಟ್ಟು ತಿನ್ಕೊಂಬಂದು ಮಲ್ಕೊಂಡ್ರೆ ಬೇಗ ಎದ್ದು ಬೇಗ ಎದ್ದು ಹೋಗ್ಬೇಕಲ್ಲ, ಫೈವ್ ತರ್ಟಿಗೆಲ್ಲ ಎದ್ದೊಳ್ಬೇಕು. ಸೊ ಹಂಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಸೆಕೆ ತುಂಬ, ಫ್ಯಾನ್ ಹಾಕ್ಕೊಂಡು ಟಿ ವಿ ನೋಡ್ಕೊಂಡು ಕೂತಿದ್ವಿ. ಸೊ ಈಗ ಆಚೆ ಹೊರಟ್ವಿ.
ಆಯ್ತಿಲ್ಲ.
ಈಗ ನಾನು, ನಮ್ಮ ಅಕ್ಕ, ನಮ್ಮ ಹಸ್ಬೆಂಡು ತಿನ್ನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮನೇಲಿ ಏನು ಮಾಡಿಲ್ಲ, ಆಚೆ ತಿನ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸುಮ್ಮನೆ ಮಾಡಿದರೆ ಬೆಳಗ್ಗೆ ಯಾರೂ ಇರಲ್ಲ, ನಾಳೆ ನೈಟ್ವರೆಗೂ ಯಾರೂ ಇರಲ್ಲ, ವೇಸ್ಟ್ ಆಗುತ್ತೆ. ಅದ್ರ ಬದಲು ಆಚೆಗಡೆ ಎಷ್ಟು ಬೇಕು ಅಷ್ಟು ತಿನ್ಕೊಂಬಂದು ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದೋಗೋದು.
ಪಾತ್ರೆ ತೊಳೆಯೋದಿರಲ್ಲ.
ಏನೂ ಇರಲ್ಲ, ಎಲ್ಲ ಆರಾಮಾಗಿ ಇರುತ್ತೆ. ಸೊ ನಾವು ಮೂರು ಜನ ಹೋಗ್ತಾ ಇದ್ದೀವಿ ಬೆಳಗ್ಗೆ ಟೆಂಪಲ್ಗೆ.
ಇವಾಗಲೇ ಸ್ನಾನ ಮಾಡ್ಕೊಂಡು ಮಲ್ಕೊಬಿಡು.
ಬೆಳಗ್ಗೆ ಸ್ನಾನ ಮಾಡೋದಿರಲ್ಲ.
ಬೆಳಿಗ್ಗೆ ಎದ್ದೊಳೋದು ಹಾಗೆ ಹೋಗ್ತಾ ಇರೋದು.
ಇದೆಯಲ್ಲ ನೀನು. ಸೊ ನಮ್ಮ ಮನೇಲಿ ರೇಗಿಸ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡ್ತಾ ಇದೆಯಲ್ಲ, ಈಗಲೇ ಸ್ನಾನ ಮಾಡಿಬಿಟ್ಟು ಮಲ್ಕೊಂಬಿಡು, ಬೆಳಗ್ಗೆ ಎದ್ದು ಹಂಗೆ ಬಂದ್ಬಿಡು ಅಂತ. ಹಂಗೆ ಹೋಗೋಕ್ಕಾಗುತ್ತಾ? ಆಗಲ್ಲ. ನೀಟಾಗಿ ಫ್ರೆಶ್ ಆಗಿ ಸ್ನಾನ ಮಾಡಲೇಬೇಕು ಬೆಳಿಗ್ಗೆ, ನೈಟ್ ಮಾಡೋಕ್ಕಾಗಲ್ಲ. ಸೊ ಈಗ ಏನೇನು ತಿಂತೀವಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಬೇರೆ ಕಡೆ ತಿನ್ನೋಣ ಅಂತ ಹೋಗಿದ್ದು, ಬಟ್ ಅಲ್ಲಿ ಕ್ಲೋಸ್ ಆಗಿತ್ತು. ಹಂಗಾಗಿ ವಾಕೋ ಹೋದಂಗೆ ಆಗುತ್ತೆ ಅಂತ ಗಾಡಿ ತೊಗೊಂಡಿರ ಬಂದಿದ್ವಿ. ಮತ್ತೆ ಗಾಡಿ ತೊಗೊಂಬಂದರು ಹಸ್ಬೆಂಡು. ಆಮೇಲೆ ನಾನು ಅಕ್ಕ ಅವರು ಒಟ್ಟಿಗೆ ಬಂದ್ವಿ. ಬಂದು ಇಲ್ಲಿ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಏನೂ ಅಷ್ಟು ಚೆನ್ನಾಗಿರ್ಲಿಲ್ಲ, ನೋಡೋಣ ಏನೇನು ಸಿಗುತ್ತೆ ಅಷ್ಟು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ.
ತಂಬುಳಿ ತಿಂತಾ ಇದ್ದೀನಿ.
ಏನು ಗೊತ್ತಾಗೋಯ್ತು, ನಾವು ಎಲ್ಲೋ ಬೇರೆ ಕಡೆ ಹೋಗಿ ತಿನ್ಬೇಕು ಅಂತ ಇದ್ವಿ, ಅದು ಕ್ಲೋಸ್ ಆಗಿತ್ತಾ. ಆಮೇಲೆ ಬೇರೆ ಕಡೆ ಬಂದ್ವಿ, ಅಲ್ಲಿ ವಿಡಿಯೋ ಮಾಡ್ಕೊಳೋದೇ ಮರ್ತೋದೆ. ನಾನೊಂದು ಶಾವಿಗೆ ಬಾತ್ ತೊಗೊಂಡೆ, ಅವಳು ಬಟನ್ ಇಡ್ಲಿ ತೊಗೊಂಡಿದ್ಲು. ನಮ್ಮ ಹಸ್ಬೆಂಡು ಏನು ತೊಗೊಂಡಿದ್ದವನ, ಇದು ದೋಸೆ ದೋಸೆ ತೊಗೊಂಡಿದ್ದ, ಸಟ್ ದೋಸೆ ಥರದ್ದು. ಸೊ ಇಲ್ಲಿ ಮಸಾಲೆ ಪುರಿ ಇತ್ತು ಪಕ್ಕದಲ್ಲಿ, ಅದೊಂದು ಟ್ರೈ ಮಾಡೋಣ, ಒಂದು ತೊಗೊಂಡಿದ್ದೀವಿ ಮೂರು ಜನ ಶೇರ್ ಮಾಡ್ಕೊಳೋಣ ಅಂತ. ಅದ್ರ ಪಕ್ಕದಲ್ಲಿ ಹಾಗೆ ಜ್ಯೂಸ್ ಅಂಗಡಿ ಇದೆ, ಹಂಗೆ ಏನಾದರೂ ಜ್ಯೂಸ್ ಕುಡ್ಕೊಂಡು ಹೋಗ್ತೀವಿ. ಇಲ್ಲಿ ಇನ್ನೊಂದು ತಂಬುಳಿ ಮನೆ ಅಂತ ಇದೆ, ಮಜ್ಜಿಗೆ ಊಟ ಅಲ್ಲ, ಮಜ್ಜಿಗೆ ಊಟ ಅಂತೆ. ಫಸ್ಟೇ ಗೊತ್ತಿದ್ರೆ ನಾವಿಬ್ರು ತಂಬುಳಿ ತಿಂತಾ ಇದ್ವಿ, ನಮ್ಮ ಮನೆಯವ್ರು ಏನು ಬೇಕಾದ್ರೂ ತಿನ್ಬೋದಿತ್ತು.
ವೆರೈಟಿ ಮಜ್ಜಿಗೆ ಸಾಂಬಾರು,
ಇನ್ನು ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಬಂದು, ಅವ್ರು ಇಲ್ದಾಗ ನಾವಿಬ್ಬರೇ ಬಂದು ಟ್ರೈ ಮಾಡೋಣ ತಂಬುಳಿ ಮನೆ. ಅದೇ ಅವ್ರಿಗೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಅದೆಲ್ಲ ತಂಬುಳಿ ಗುಂಬುಳಿ ಎಲ್ಲ.
Chicken mutton.
ನಾವು ಇಬ್ಬರೇ ಬಂದಾಗ ಯಾವಾಗಾದ್ರೂ ಬಂದು ತಿನ್ಕೊಂಡು ಹೋಗ್ಬೇಕು ತಂಬುಳಿ ಮನೇಲಿ ಏನ್ ಸಿಗುತ್ತೆ. ಮೂರು ಜನ ಒಂದ್ರಲ್ಲೇ ತಿಂತಾ ಇದೀವಿ, ತುಂಬಾ ಚೆನ್ನಾಗಿದೆ. ಜ್ಯೂಸ್ ಬಂತು ಸತ್ಯ. ಯಾವಾಗ ಬಂದ್ರೆ
ಇಲ್ಲಿಗೆ ಹೋಗಿ ತಿನ್ನು ಅನ್ಬೇಕು, ಸಖತ್ತಾಗಿದೆ.
ತಿನ್ನಾಗ ಇದೇನು ಆಪಲ್ಲ ಹಿಂಗಿದೆ, ಒಳ್ಳೆ ಕಲ್ಲರು ಹಿಂಗೆ ಬರೋದು ಕಲ್ಲರು
ಆಪಲ್ ಹೇಳಿದ್ದ ಅಲ್ಲ, ಇಬ್ರಿಗೂ ಆಪಲ್ ಹೇಳಿದ್ದ.
ಕಲ್ಲರ್ ಹಿಂಗೇನ ಬರೋದು ಒಂದೇ ಹಿಂಗೇನ ಚಿನ್ನ ಆಪಲ್ ಜ್ಯೂಸ್ ಬರೋದು.
ಇನ್ನೇನು ಬರ.
ಇದು ಚೆನ್ನಾಗೈತೆ ಕಲರು. ಆಪಲ್ ಜ್ಯೂಸ್ ಒಂಚೂರು ಚೆನ್ನಾಗಿರಲಿಲ್ಲ, ನಂಗಂತೂ ವಾಮಿಟೇ ಬಂದಂಗೆ ಆಗೋಯ್ತು. ತಿಂದಿದ್ದು ತಿಂದಮೇಲೆ ಅದು ಏನೋ ಒಂದು ಖುಷಿಗೆ ಕುಡಿತೀವಿ, ಅದೇ ಒಂಥರ ವಾಮಿಟ್ ಬಂದಂಗೆ ಆಯಿತು. ಸೊ ಆಮೇಲೆ ಕುಲ್ಫಿ ತೊಗೊಂಡ್ವಿ, ಹಂಗೆ ಬಾದಾಮ್ ಕುಲ್ಫಿ ತೊಗೊಂಡು ಮನೆಗೆ ಬಂದು ತಿಂತ ಕೂತಿದ್ದೀವಿ. ಸೊ ಈಗ ದುಡ್ಡು ಕೊಟ್ಟಿರ್ತೀವಿ, ಅದ್ರ ಲಗತ್ತಾಗ ಅವ್ರು ಕೊಡಬೇಕು. ನಾವೀಗ ಬೈಕೊಂಡು ಬಂದರೆ ಸುಮ್ಮನೆ ಅವ್ರಿಗೂ ಲಾಸೆ, ಏನಕ್ಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಸೊ ಈಗ ಮಲ್ಕೊತೀವಿ, ಬೆಳಗ್ಗೆ ಎದ್ದು ಹೊರಡ್ತೀವಿ. ನಾವು ಮನೆ ದೇವ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಕ್ಕನೂ ಬಂದಿದ್ಲು ನಿನ್ನೆ ಬರಬೇಕು ಅಂತ, ಏನೋ ಒಂದು ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ಅವಳು ವಾಪಸ್ ಮನೆಗೆ ಹೋದ್ಲು ಬೆಳಗ್ಗೆ. ಸೊ ನಾವೀಗ ತಿಂಡಿ ತಿನ್ನೋಕ್ಕೆ ಹೋಟ್ಲ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮನೆ ದೇವ್ರಿಗೆ ಹೋಗಿ ಅಲ್ಲಿಂದ ಮತ್ತೆ ಇನ್ನೊಂದು ಟೆಂಪಲ್ಗೆ ಹೋಗಬೇಕು, ಮತ್ತೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ. ಸೊ ಹಂಗೆ ಮುಗಿಸ್ಕೊಂಡು ಒಂದು ಯೂಟ್ಯೂಬ್ ಸಾರಿ ಒಂದು ಫೇಸ್ಬುಕ್ಕಲ್ಲಿ ಒಂದು ಟೆಂಪಲ್ ನೋಡಿದ್ದೆ, ನಾಗದೇವತೆದು ಒಂದು ಮನೆ ಒಳಗಡೆನೆ ಇದು ಹುತ್ತ ಕಟ್ಟಿರೋದು. ಅದು ಮಳವಳ್ಳಿ ಹತ್ರ ಎಲ್ಲೋ ಲೊಕೇಶನ್ ಇದ್ದಿದ್ದು. ಸೊ ಹಂಗೆ ಅಲ್ಲಿಗೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಮದ್ದೂರ್ ಹತ್ರ ಇದ್ದೀವಿ, ತಿಂಡಿ ತಿಂದ್ಬಿಟ್ಟು ಹೋಗ್ಬೇಕು. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮನೆ ದೇವ್ರು ಮುಗಿಸ್ಕೊಂಡು ಈಗ ನಾವು ಆಲ್ರೆಡಿ ಫೇಸ್ಬುಕ್ಕಲ್ಲಿ ನೋಡಿದ್ನಲ್ಲ, ಅದೆಲ್ಲೋ ಮದ್ದೂರ್ ಹತ್ರ ಒಂದು ಹಳ್ಳಿ ಹೇಳಿದ್ರು ಅವರು, ಅದು ಮರ್ತೋಗಿದ್ದೀನಿ, ಬಿದಿರು ಹೊಸಳ್ಳಿನೋ ಏನೋ ಇದೆ ಅದರಲ್ಲಿ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ, ಯಾಕೋ ನೋಡಿದಾಗ ಅನ್ನಿಸ್ತು ಹೋಗಬೇಕು ಅಂತ. ನೋಡೋಣ ಹೇಗಿರುತ್ತೆ ಏನು ಅಂತ ಹೋಗ್ತಾ ಇದ್ದೀವಿ ಇವಾಗ. ಬೆಳಿಗ್ಗೆನೆ ಇಷ್ಟು ಬಿಸಿಲು, ಬೆಳಗ್ಗೆನೇ ಇಷ್ಟೊಂದು ಬಿಸಿಲಿರುತ್ತೆ, ಮಧ್ಯಾಹ್ನಕ್ಕಿಂತ ಎಷ್ಟು ಬಿಸಿಲಾಗುತ್ತೋ. ಸೊ ಫೈನಲಿ ಬಂದ್ವಿ ಆ ಪ್ಲೇಸ್ಗೆ. ನೋಡೋಣ ಒಳಗಡೆ ಹೇಗಿರುತ್ತೆ ಏನು, ಮನೆ ಒಳಗಡೆನೇ ಇದು ಇರೋದಂತೆ. ಸೊ ನನಗೂ ಗೊತ್ತಿಲ್ಲ, ನೋಡಿದಾಗ ತುಂಬ ಇಷ್ಟ ಆಯಿತು. ಇವ್ರ ಮನೆ ಕಟ್ಟಿ ಎಲ್ಲ ಫೈನಲ್ ಸ್ಟೇಜಿಗೆ ಬಂದಾಗ ಅದು ಹುತ್ತ ಬೆಳೆದಿರೋದು. ಇದು ಫೇಸ್ಬುಕ್ಕಲ್ಲಿ ನೋಡಿದ ಮನೆ ನಾನು ಗೈಸ್. ಇಲ್ಲಿ ಮನೆ ಒಳಗಡೆ ಹುತ್ತ ಬೆಳೆದಿದೆ ಅಂತ ತೋರಿಸಿದ್ರು, ಏನೇನು ಆಗೋ ದೋಷ ಇದ್ರೂ ಹೋಗುತ್ತೆ ಅಂತ. ಸೊ ನನಗೆ ಬರಬೇಕು ಅಂತ ಯಾಕೋ ಅನ್ನಿಸ್ತು, ಬಂದಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ನನಗೆ ಹೇಳ್ಬಿಟ್ಟು ನೀನು ಹಾಕೊಂಬಂದಿದ್ದೀಯಾ?
ಯಾವುದು?
ಬೆಂಗಳೂರು.
ಬೆಂಗಳೂರು. ಕೈಕಾಲು ತೊಳ್ಕೊಂಡು.
ಸೊ ಬಂದ್ವಿ, ನಮ್ಗೆ ಇಲ್ಲಿನ ಸಂಪ್ರದಾಯ ಏನು ಗೊತ್ತಿಲ್ವಲ್ಲ, ಬಂದ್ವಿ. ಅವ್ರು ಹೇಳಿದ್ರು ಆಚೆ ನೀರಿಟ್ಟಿದ್ದೀವಿ, ಅಲ್ಲಿ ಕೈಕಾಲು ತೊಳ್ಕೊಂಡು ಊದ್ಗಡ್ಡಿ ಕರ್ಪೂರ ಇದೆ ತೊಗೊಂಡೋಗ ಅಲ್ಲಿ ಉದ್ದಕ್ಕೂ ನಾಗರಕಲ್ಲು ಇದೆ, ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ, ಬಂದಮೇಲೆ ಇಲ್ಲಿ ನಾವು ಮಂಗಳಾರತಿ ಮಾಡಿಕೊಡ್ತೀವಿ ಅಂತ. ಆ್ಯಕ್ಚುಲಿ ಇವರು ಮನೆ ಕಟ್ಟಿ ಫೈನಲಿಗೆ ಬಂದಾಗ ಅದು ಉತ್ತ ಕಟ್ಟಿತ್ತಂತೆ. ಸುಮಾರು ಸಲ ಅವರು ಅದನ್ನು ಕೆಡವಿದ್ದಾರೆ, ಆ ಉತ್ತನ ಕೆಡವಿ ಕೆಡವಿ ಆದರೂ ಬರ್ತಾನೇ ಇತ್ತಂತೆ. ಆಗ ಎಲ್ಲೋ ಶಾಸ್ತ್ರ ಕೇಳಿದಾಗ ಅವರು ಇಲ್ಲ ನೀವೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಮತ್ತೆ ಅವ್ರು ಕೆಡವಿದಾಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿತ್ತಂತೆ. ಹಂಗಾಗಿ ಎಲ್ಲೋ ಕೇಳಿದಾಗ ಹಂಗೆ ಹೇಳಿದ್ರು ಅಂತ ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ. ಸೊ ಇಷ್ಟು ಇಲ್ಲಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಗೆ ಬಂದು ನಾವು ಪೂಜೆ ಅವ್ರು ಹೇಳ್ದಂಗೆ ಪೂಜೆ ಮಾಡಿಕೊಂಡು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಮನೆ ಒಳಗಡೆ ಪೂಜೆ ಮಾಡ್ಕೊಂಡು ಬನ್ನಿ. ಬಂದಮೇಲೆ ಸೊ ಒಳಗಡೆ ಹೋಗಿ ಮಂಗಳಾರತಿ ತೊಗೊಳೋಣ ಬನ್ನಿ, ನೋಡೋಣ ಹೇಗಿರುತ್ತೆ ಏನು ಅಂತ. ಹಾಗೆ ಇಲ್ಲೇನು ವಿಶೇಷ ಅಂದರೆ, ಇವರು ಅದು ಅಕ್ಕಿ ಕಾಳಲ್ಲಿ ಅದೇ ಅಕ್ಷತೆ ಕಾಳು ಇಟ್ಕೊಂಡಿರ್ತಾರೆ, ಅದರಲ್ಲಿ ಜ್ಯೋತಿಷ ಕೂಡ ಹೇಳ್ತಿದ್ದಾರೆ. ಅಲ್ಲಿ ಯಾರೋ ಕುತ್ಕೊಂಡು ಕೇಳ್ತಿದ್ದಾರೆ. ನಾವೇನು ಕೇಳಲಿಲ್ಲ, ಯಾಕಂದರೆ ಏನಾದರೂ ಕೇಳಿದ್ರೆ ಅದೇ ಹೇಳಿದ್ದೆ ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ನಮಗೇನು ದೇವ್ರ ಭಕ್ತಿ ಇರಬೇಕು, ಹೋಗಿದ್ದ ಹತ್ರ ನೆಮ್ಮದಿಯಾಗಿ ಪೂಜೆ ಮಾಡಿಸ್ಕೊಬರ್ಬೇಕು.
ತುಭ್ಯಂ ಸರ್ವದಾ ಸರ್ವಸಿದ್ಧಿಸಿದ್ಧಿ ಪ್ರಭಕ್ಷೇಮಶೋಷ ಸರ್ವದೇವಾಯ ಸರ್ವದೇವತಾತ್ಮಕಾಯ ಚ ಮಮ ಸರ್ವಾರಿಷ್ಟ ವಿನಾಶಾಯ ಸುಬ್ರಹ್ಮಣ್ಯ ನಮಃ.
ಸೊ ಹಂಗಾಗಿ ನಾವು ಬರೀ ಪೂಜೆ ಮಾಡಿಸ್ಕೊಂಬಂದ್ವಿ ಅಷ್ಟೇ. ಕೇಳೋರಿದ್ರೆ ಕೇಳ್ಬೋದಲ್ಲಿ.
ಸರ್ಪರಾಜ ವಿದ್ಮಹೇ ನಾಗರಾಜ ಧೀಮಹಿ ತನ್ನೋ ಭುಜಂಗಾಯ ಪ್ರಚೋದಯಾತ್. ಓಂ ನಮೋ ಅಸ್ತು ಸರ್ಪೇಭ್ಯೋ ಏಕೆ ಚ ಪೃಥಿವೀಮನು ಯೇ ಅಂತರಿಕ್ಷೇ ಯೇ ದೇವತೆಭ್ಯಃ ಸರ್ಪೇಭ್ಯೋ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ವಲ್ಲಿ ದೇವಸೇನ ಸಮೇತ ಶ್ರೀ ಹವ್ಯನಾಗ ಸುಬ್ರಹ್ಮಣ್ಯ ಸ್ವಾಮಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ನಾಗದುರ್ಗಿ ಪ್ರಚೋದಯಾತ್. ಓಂ
ಸೊ ನಾನು ಪೂಜೆ ಮುಳು ಮುಗಿಸ್ಬಿಟ್ಟು ಆಚೆ ಇದ್ದೆ. ಸೊ ಅಲ್ಲಿ ಅವರು ವಿಡಿಯೋ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಅಂತಂದರು. ಸೊ ಹಂಗಾಗಿ ನಾನು ಫೋನ್ ತೊಗೊಂಡೋಗಿ ಇನ್ನೊಂದು ಸಲ ವಿಡಿಯೋ ಮಾಡಿಕೊಂಡೆ. ನೋಡಿ, ಅಲ್ಲೆಲ್ಲ ಫುಲ್ ಉತ್ತ ಬೆಳೆದಿರೋದು, ಅದು ತಾನಾಗೇ ಕಟ್ಟಿರೋದು ಉತ್ತನ. ಮತ್ತು ಅಲ್ಲಿ ಗೋಡೆ ಮೇಲೆ ನೀವು ಹೆಂಗೆ ಲೈನಾಗಿ ನೋಡ್ತಿದ್ದೀರಲ್ಲ, ಅದೆಲ್ಲನೂ ಅಷ್ಟೇ, ಅದೆಲ್ಲ ಹಂಗೆ ಕಟ್ಕೊಂಡೋಗಿದೆ. ಹಂಗೆ ಮೇಲ್ಗಡೆ ಎಲ್ಲ ಕಟ್ಟಿದೆ, ಗೋಡೆ ಮೇಲೆಲ್ಲ ಅದೇ ಥರ ಕಟ್ ಕಟ್ಟಿದೆ. ಸೊ ಇದು ತುಂಬ ದೊಡ್ಡದಾಗಿ ಕಟ್ಕೊಂಡಿದ್ದಾರೆ ಇವರು, ಡೂಪ್ಲೆಕ್ಸ್ ಹೌಸು. ಫೈನಲ್ ಇನ್ನೇನು ಪೇಂಟ್ ಆಗಿ ಗೃಹಪ್ರವೇಶ ಮಾಡಬೇಕು ಅನ್ನೋ ಟೈಮಿಗೆ ಈ ಥರ ಆಗಿದೆ. ಕೆಳಗಡೆ ಇನ್ನೂ ಟೈಲ್ಸ್ ಹಾಕಿರಲಿಲ್ಲ ಅವರು. ಸೊ ಇದು ಟೈಲ್ಸ್ ಹಾಕೋಕ್ಕೆ ಮುಂಚೆ ಈ ಥರ ಆಗಿದೆ.
ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಕೇಳಿಬಿಟ್ಟು ಹಂಗೆ ಬಿಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಮನೆಯವರೇನಾ ಅಥವಾ ಬೇರೆ ಯಾರನ್ನಾರು ಪೂಜೆ ಮಾಡೋಕೆ ಬಿಟ್ಟಿದ್ದಾರೋ ಅದು ಗೊತ್ತಿಲ್ಲ. ನಾನು ಅಷ್ಟಾಗಿ ಏನು ಕೇಳೋಕೆ ಹೋಗಲಿಲ್ಲ. ಅವರು ಯಾರಿಗೋ ಅಲ್ಲಿ ಜ್ಯೋತಿಷ್ಯ ಹೇಳ್ತಾ ಇದ್ರು. ಅವರು ಕೇಳ್ತಿದ್ರು ನನಗೆ ಹಾವುಗಳು ಎಲ್ಲೋದ್ರು ಹಂಗೆ ಕಾಣಿಸ್ತಿರುತ್ತೆ ಅಂತೆಲ್ಲ ಕೇಳ್ತಾಯಿದ್ರು. ಅದಕ್ಕೆ ಅವರು ಹೇಳ್ತಿದ್ರು, ನಿಮಗೆ ಇದು ಆಗಿದೆ, ಏನೋ ದೋಷ ಇದೆ, ನಾಗರ ದೋಷ ಪರಿಹಾರ ಮಾಡ್ಕೊಳ್ಳಿ ಅಂತ. ಸೊ ಹಾಗೆ ಆಚೆ ಬಂದೆ. ಆಚೆ ಬಂದಾಗ ಅಲ್ಲಿ ಒಂದು ಕೋತಿ ಕೂಡ ಸಾಕೊಂಡಿದ್ರು ಅವ್ರು, ಹಂಗೆ ಕಟ್ಟಿದ್ರು. ಚೆನ್ನಾಗಿತ್ತು ನೋಡೋಕ್ಕೆ ಅದು ಕೋತಿ, ಒಂಥರ ಹನುಮಾನ್ ಥರ ಅನ್ನಿಸ್ತು. ಸೊ ಹಂಗೆ ಒಂದು ವಿಡಿಯೋ ತೊಗೊಳೋಣ ಅಂತ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಚಿಕ್ಕ ಮಾ ಚಿಕ್ಕ ಕೋತಿ ಅಂತ ದೊಡ್ಡದೇನಲ್ಲ. ಸೊ ಚೆನ್ನಾಗಿತ್ತು. ಹಂಗೆ ನೋಡಿಕೊಂಡು ಅಲ್ಲೆಲ್ಲ ಮನೆ ಸುತ್ತ ಎಲ್ಲ ಹೆಂಗಿದೆ ಏನು ಅಂತೆಲ್ಲ ವಿಡಿಯೋ ಮಾಡಿಕೊಂಡೆ. ಮನೆ ನೋಡ್ಬೇಕಾದ್ರೆ ನಂಗೆ ಏನು ಅನಿಸಿದ್ದು ಅಂದರೆ, ಮೇಲ್ಗಡೆ ಎಲ್ಲ ತುಂಬ ಚೆನ್ನಾಗಿ ಒಂದು ಕನ್ಸು ಕಟ್ಟಿ ಕಟ್ಟಿದ್ದಾರೆ ಮನೇನ. ತುಂಬ ಚೆನ್ನಾಗಿದೆ ಮನೆ. ಮೇಲ್ಗಡೆ ಕಾನ್ಸೆಪ್ಟು ನಂಗೆ ತುಂಬ ಇಷ್ಟ ಆಯಿತು. ಅಂಚು ಥರ ಎಲ್ಲ ಬರೋ ಥರ ಎಲ್ಲ ಮಾಡಿ ಅದು ಸಿಮೆಂಟಲ್ಲೇ ಮೋಲ್ಡ್ ಟೈಪ್ ಕಟ್ಟಿದ್ದಾರೆ. ಸೊ ಅದು ತುಂಬ ಚೆನ್ನಾಗಿದೆ. ನೋಡಿ ತೋರಿಸ್ತೀನಿ ಮನೆ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅಂಚೆಲ್ಲ ಹಾಕ್ಸಿದ್ದಾರೆ. ತುಂಬ ಒಂಥರ ಹಳ್ಳಿಗೂ ಸಿಟಿಗೂ ಎರಡೂ ಕಡೆ ಹೊಂದಾಣಿಕೆ ಆಗೋ ಥರ ಕಟ್ಕೊಂಡಿದ್ದಾರೆ. ತುಂಬ ಇಷ್ಟ ಆಯ್ತು ನನಗೆ ಮನೆ. ಪಾಪ ಕಟ್ಟಾದಮೇಲೆ ಈ ಥರ ಆಗೋಗಿದೆ ಅವ್ರಿಗೆ. ಏನು ಮಾಡೋಕ್ಕಾಗಲ್ಲ, ದೇವರು ಅವ್ರಿಗೆ ಒಲ್ದಿರ್ಬೋದು ಆ ರೀತಿಯಿಂದ. ಹಂಗಾಗಿ ಅವರು ಎಲ್ಲರಿಗೂ ಅದೆಲ್ಲ ಬರೋದಿಲ್ಲ ಅಲ್ವಾ. ಅದು ಒಂಥರ ಒಂದೇನೋ ಅವ್ರು ಮಾಡಿರೋ ಪುಣ್ಯದ ಕೆಲಸ, ದೇವ್ರ ಸೇವೆ ಮಾಡೋದು ಅವಕಾಶ ಸಿಕ್ಕಿದೆ ಅಂತ ಅನ್ಕೋಬೇಕಷ್ಟೆ. ಅದು ಮುಗಿಸ್ಕೊಂಡು ಹೊರಟ್ವಿ ನಾವು. ಇನ್ನೇನು ಇಷ್ಟು ದೂರ ಬಂದಿದ್ವಿ. ಮೈಸೂರಿಗೆ ಲೊಕೇಶನ್ ಹಾಕಿದ್ರೆ ಬರೀ ಒಂದು ಸಿಕ್ಸ್ಟಿ ಕಿಲೋಮೀಟರ್ ತೋರಿಸ್ತು. ಸೊ ಹಂಗೆ ಹೋಗ್ಬಿಟ್ಟು ಹೋಗೋಣ, ಹೆಂಗೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ದಾರಿ ಉದ್ದಕ್ಕೂ ಈ ರಾಗಿ ಏನೋ ಬೆಳೆದಿದ್ದಾರೆ ಅನ್ಸುತ್ತೆ, ಅದು ಹಾಕಿದ್ದಾರೆ. ದಯವಿಟ್ಟು ಈ ಥರ ರೋಡ್ಗೆ ಹಾಕ್ಲೇಬಾರ್ದು ಯಾರೂ. ಯಾಕೆ ಅಂದರೆ ಈಗಲೇ ಇಷ್ಟು ಸೆಕೆ ಇದೆ, ಇಂಜಿನ್ ಎಷ್ಟು ಹೀಟಾಗಿರುತ್ತೆ. ಏನಾದರೂ ಸ್ವಲ್ಪ ಏನಾದರೂ ಬೆಂಕಿ ಹತ್ಕೊಂತು ಅಂದರೆ ಅದು ಹಂಗೆ ಸ್ಪ್ರೆಡ್ ಆಗಿಬಿಡುತ್ತೆ. ಅಲ್ಲಿರೋ ಜನಗಳು ಏನು ಕೇರ್ಲೆಸ್ಸು ಅಂದರೆ ಅಲ್ಲಿ ಗಾಡಿ ಓಡಿಸೋರೆಲ್ಲ ಅದ್ರ ಮೇಲೇ ಆರಾಮಾಗಿ ಓಡಾಡ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ, ಅಲ್ಲಿ ನೀರು ಕೂಡ ಇಲ್ಲ, ಏನಾದರೂ ಒತ್ಕೊಂಡೆ ಆರ್ಸೋಕೆ ಕೂಡ ಆಗೋದಿಲ್ಲ ಅದು. ಏನಾದರೂ ಇಂಜಿನ್ಗೆ ಬೆಂಕಿ ತಗ್ಲುತು ಅಂದರೆ ಅದು ಹೋದಂಗೆ ಗಾಡಿ. ನಮ್ಮ ಹಸ್ಬೆಂಡ್ ಬೈಕೊಂಡು ನಿಧಾನಕ್ಕೆ ಬರ್ತಿದ್ರು. ಯಾಕೆ ಹಳೆ ಕಾಲದವರೆಲ್ಲ ಎಷ್ಟು ನೀಟಾಗಿ ಅದಕ್ಕೆ ಒಂದು ಫೀಲ್ಡ್ ಥರ ಮಾಡಿಕೊಂಡು ಅದಕ್ಕೆ ಅದಕ್ಕೇನೋ ಹೇಳೋರು. ಅದು ನನಗೆ ನೆನಪಿದೆ, ನಾನು ತುಂಬ ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅದು ಮಾಡೋರು. ಕಲ್ಲು ಕಲ್ಲಲ್ಲಿ ಉರುಳಿಸೋರು ಅದನ್ನು, ಆ ಥರ ಎಲ್ಲ ತೆಗಿಯೋರು, ಬೇಳೆ ಸಪ್ರೇಟು ಮಾಡೋರು. ಇವ್ರು ರೋಡುಗಳಿಗೆ ಹಾಕ್ಕೊಂತಾರೆ. ರೋಡಲ್ಲಿ ತುಂಬ ಕಷ್ಟ.
ಇದು ಸಣ್ಣ ಸಣ್ಣ ಗಾಡಿಗಳು, ಅದರಲ್ಲಂತೂ ಇದು ಸಡನ್ ಗಾಡಿ ಆಗಿರೋದ್ರಿಂದ ಕೆಳಗಡೆಗೇನೆ ಜಾಸ್ತಿ ಹೈಟ್ ಇರಲ್ಲ, ಕೆಳಗಿರುತ್ತೆ. ಸೊ ಬೇಗ ಟಚ್ ಆಗುತ್ತೆ ರೋಡ್ಗೆ. ಹಂಗಿದ್ದಾಗ ಹಂಗೆ ಹಾಕ್ಬಾರ್ದು. ಅವರೇನು ಎಷ್ಟು ಹೇಳಿದ್ರು ಅಷ್ಟೇ, ಹಳ್ಳಿ ಜನಗಳು ಕೇಳಲ್ಲ, ಗೊತ್ತಾಗೋದಿಲ್ಲ ಅವ್ರಿಗೆ.
ಈಗ ಬಿದ್ದಿರೋ ಚಳಿಯಿಂದ ಹೆಂಗೂ ಮೈಸೂರಿಗೆ ಹತ್ರ ಇತ್ತು, ಸ್ವಲ್ಪ ಹಂಗೆ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಬಂದ್ವಿ. ಅಲ್ಲಿ ಒಂದು ಹೋಟ್ಲಿಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಮಥುರಾ ವೆಜ್ ಅಂತ. ಸೊ ಬಾಳೆ ಎಲೆ ಊಟ ಸಿಗುತ್ತೆ ಅಂತ ಇತ್ತು, ನೋಡೋಣ ಅಂತ ಹೋದ್ವಿ. ಅಂತ ಏನು ಹೇಳ್ಕೊಳೋಷ್ಟು ಟೇಸ್ಟ್ ಏನಿರಲಿಲ್ಲ, ನನಗಿಷ್ಟ ಆಗಿಲ್ಲ ಪರ್ಸ್ನಲಿ. ಸೊ ಪರವಾಗಿಲ್ಲ, ಒನ್ ಟೈಮ್ ತಿನ್ಬೋದಷ್ಟೇ. ಏನಂದರೆ ಜ ಹೋಳಿಗೆ ಕೊಡ್ತಾರೆ, ಒಂದು ಎರಡು ಜೋಳದ ರೊಟ್ಟಿ ಕೊಡ್ತಾರೆ, ಪಲ್ಯ ಕೊಡ್ತಾರೆ. ಒಬ್ಬೊಬ್ರಿಗೆ ಒಂದೊಂಥರ ಲೈಕ್ ಆಗುತ್ತೆ. ನನಗೇನಂದರೆ ಜೋಳದ ರೊಟ್ಟಿ ಓಕೆ, ಪಲ್ಯನೂ ಓಕೆ, ಒಬ್ಬಟ್ಟು ಓಕೆ, ಮತ್ತು ಅನ್ನ ಸಾಂಬಾರು ಅಷ್ಟು ಇಷ್ಟ ಆಗಿಲ್ಲ ನನಗೆ. ಸೊ ಈ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಏನೋ ತೊಗೊಳೋದಿದೆ, ತೊಗೊಂಡು ಬೆಂಗಳೂರಿಗೆ ಹೊರಡ್ತೀವಿ. ಸೊ ನೋಡಿ, ಹೀಗೆ ಸಪೋರ್ಟ್ ಮಾಡಿ.
ಮುಗಿಸ್ಕೊಂಡು ವಾಪಸ್ ಬಂದರೆ ನೋಡಿ ರೋಡ್ ಫುಲ್ ಇಷ್ಟು ಜಾಮ್ ಆಗಿದೆ, ಫುಲ್ಲು ಟ್ರಾಫಿಕ್ ಆಗಿದೆ. ಸೊ ಮನೆಗೆ ಹೋಗೋಷ್ಟರಲ್ಲೇ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಧನ್ಯವಾದಗಳು.